ಸರ್ಕಾರ ನಡೆಸೋರು ವಿನಮ್ರವಾಗಿರ್ಬೇಕು ಯಾವಾಗಲೂ. ಅಹಂಕಾರ ಒಳ್ಳೆಯದಲ್ಲ. 1,30,000 ಕೋಟಿ ರೂಪಾಯಿ ಗೂಗಲ್ ಇನ್ವೆಸ್ಟ್ಮೆಂಟ್ ಹೋಯ್ತು. ಅನೇಕ ಇಲ್ಲಿರೋಂಥ ಇಂಡಸ್ಟ್ರಿ ಜೈಂಟ್ಸ್ ಅವರೆಲ್ಲರೂ ಮೊದಲಿನಿಂದನೂ ಆತಂಕ ವ್ಯಕ್ತಪಡಿಸ್ತಾ ಇದ್ದರು, ಇನ್ಫ್ರಾಸ್ಟ್ರಕ್ಚರು, ಪ್ರೈಸು ಇತ್ಯಾದಿಗಳ ಬಗ್ಗೆ. ಆದ್ರೆ ಅದರ ಬಗ್ಗೆ ಸಹಾನುಭೂತಿಯಿಂದ ಮಾತನಾಡಲಾರ್ದೆ ನಿಮ್ಮ CSR ಲೆಕ್ಕ ಕೊಡ್ರಿ, ಇವರೇನು ಬೃಹಸ್ಪತಿಗಳ, ಈ ರೀತಿಯ ಸ್ಟೇಟ್ಮೆಂಟ್ಗಳು ಕರ್ನಾಟಕಕ್ಕೆ ಇವತ್ತು ಇಡೀ ದೇಶದೊಳಗೆ ಒಂದು ಸ್ಪರ್ಧಾತ್ಮಕ ರಾಜ್ಯಗಳಲ್ಲಿ ಹೆಲ್ದಿ ಕಾಂಪಿಟೇಷನ್ ಇದೆ. ಬಹುತೇಕ ರಾಜ್ಯಗಳಲ್ಲಿ there is a healthy competition. ಅದು BJP, ನಾನ್ BJP ಎಲ್ಲ ಕಡೆನೂ ಇದೆ, NDA, ನಾನ್ NDA ಎಲ್ಲ ಕಡೆ ಇದೆ. ಯಾಕೆ ನಾನು ಎಲ್ಲ ಕಡೆ ಇದಿದೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಸ್ವತಃ ಒಡಿಶಾ ಇನ್ವೆಸ್ಟ್ಮೆಂಟ್ ಇವೆಂಟಿಗೆ ಹೋಗಿದ್ದೇನೆ. ಇತ್ತೀಚೆಗೆ ತೀರಾ ಗುಜರಾತದ, ನಾರ್ತ್ ಗುಜರಾತದ ಅವ್ರು ರೀಜನ್ ವೈಸ್ ಇನ್ವೆಸ್ಟ್ಮೆಂಟ್ ಮೀಟ್ ಮಾಡ್ತಾ ಇದ್ದಾರೆ. ನಾನು ಅಲ್ಲಿ ಹೋಗಿದ್ದೆ, ಮುಖ್ಯಮಂತ್ರಿ ಇದ್ದರು, ನಾನಿದ್ದೆ, ಎನರ್ಜಿ ಮಿನಿಸ್ಟರ್ ಇದ್ದರು, ಫೈನಾನ್ಸ್ ಮಿನಿಸ್ಟರ್ ಇದ್ದರು. ಬರೇ ಗ್ರೀನ್ ಹೈಡ್ರೋಜನ್ನು ಮತ್ತು ನ್ಯೂ ಆ್ಯಂಡ್ ರಿನ್ಯೂಯಬಲ್ ಎನರ್ಜಿ ಒಳಗೆ 3 ಲಕ್ಷ ಕೋಟಿ ರೂಪಾಯಿ ವಾಲಂಟರ್ಲಿ ಕಮಿಟ್ ಮಾಡಿದೆ. ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು, ಜನ್ರೇಷನ್ ಇರ್ಬೋದು, ಮತ್ತು ಎಲ್ಲಿಂದ ಜನ್ರೇಟ್ ಮಾಡ್ತಾರೋ ಅಲ್ಲಿಂದ ಫೀಡರ್ ಲೆವೆಲ್ ಅಂದ್ರೆ ಸಬ್ ಸ್ಟೇಷನ್ವರೆಗೆ 3 ಲಕ್ಷ ಕೋಟಿಗೆ ಒಂದೇ ಇದ್ರಾಗ, ಬಾಕಿ ಎಲ್ಲ ಇಂಡಸ್ಟ್ರಿ ಹೇಳ್ತಾ ಇಲ್ಲ ನಾನು. Only in renewable sector and ರಿನ್ಯೂಯಬಲ್ದಲ್ಲಿ manufacturing 3 lakh ಕೋಟಿಗಿಂತ ಜಾಸ್ತಿ ಆಗಿದೆ. ಅದೇ ರೀತಿ ಸೆಮಿಕಂಡಕ್ಟರು ಇದರಲ್ಲೆಲ್ಲ ಅದನ್ನು ಚಾಲೆಂಜಿಂಗ್ ಮೋಡ್ ಮೇಲೆ ತೊಗೊಂಡಾಗ ಅನೇಕ ರಾಜ್ಯಗಳು ಪೈಪೋಟಿ ಬಿದ್ದು ಅದನ್ನು ತಮ್ಮ ರಾಜ್ಯಕ್ಕೆ ಬರಬೇಕು ಅನ್ನುವಂಥದ್ದು ತೋಳಪ್ಪ ರಾಜ್ಯಕ್ಕೆ ತಮ್ಮ ರಾಜ್ಯಕ್ಕೆ ಬರಬೇಕು ಅನ್ನುವಂಥದ್ದನ್ನು ಮಾಡಿದ್ದಾರೆ. ಇಂಥ ಪರಿಸ್ಥಿತಿಯೊಳಗೆ ರಾಜ್ಯದಲ್ಲಿರುವಂಥವರು ಸ್ವಲ್ಪ ಸೌಜನ್ಯದಿಂದ ವರ್ತಿಸುವುದನ್ನು ಕಲಿಬೇಕು. ಬಹಳಷ್ಟು ವಿಷಯಗಳಲ್ಲಿ ಲಾ ಆ್ಯಂಡ್ ಆರ್ಡರ್ದು ಸೇರಿದಂತೆ ಅತ್ಯಂತ ಕೆಟ್ಟದಾಗಿ ನಮ್ಮದೊಂದಿಗೆ ಚರ್ಚೆಗೆ ಬಂದಿಲ್ಲ, ಇವರೇನು ಬೃಹಸ್ಪತಿಗಳ, ನೀವು CSR ಎಷ್ಟು ಕೊಟ್ಟಿದ್ದೀರಿ, ಈ ರೀತಿಯಾದಂಥ ಒಂದು ಮತ್ತು ಅವರ ಅತಿಯಾದ ಇನ್ನೊಂದು ಆಂಧ್ರ ಪ್ರದೇಶದವರ ಅತಿಯಾದ ಈ ರೀತಿ ಅಹಂಕಾರದ ಮಾತುಗಳನ್ನು ಆಡಿದರೆ ರಾಜ್ಯ ಹಿಂದುಳಿತದೆ. ಹಾಗಾಗಿ ನಾನು ಸಿದ್ದರಾಮಯ್ಯನವರಿಗೆ ಸಲಹೆ ಕೊಡಲಿಕ್ಕೆ ಬಯಸ್ತೇನೆ, ನೀವು ಮತ್ತು ನಿಮ್ಮ ಸಂಪುಟ ದರ್ಜೆಯ ಸಚಿವರು, ನಿಮ್ಮ ಸಚಿವ ಸಂಪುಟದ ಸದಸ್ಯರು ಈ ರೀತಿ ಅಹಂಕಾರದಿಂದ ಮಾತನಾಡಬೇಡ್ರಿ, ಇದು ರಾಜ್ಯಕ್ಕೆ ಒಳ್ಳೇದಾಗೋದಿಲ್ಲ. ನಾನು ಯಾವುದೇ ಪೊಲಿಟಿಕಲ್ ಇಂಟೆನ್ಷನ್ ಇಟ್ಕೊಂಡು ಇದನ್ನು ಹೇಳ್ತಾ ಇಲ್ಲ. ಮತ್ತು ಟೈರ್ 2 ಸಿಟಿಯಲ್ಲಿ ಇನ್ವೆಸ್ಟ್ಮೆಂಟ್ ಬರಬೇಕು ಅಂತಾದರೆ ರಾಜ್ಯ ಸರ್ಕಾರ ಇನ್ನೊಂದಿಷ್ಟು ಕನ್ಸೆಷನ್ಗಳನ್ನ, ಬರೀ ಹುಬ್ಬಳ್ಳಿ ಧಾರವಾಡ ಅಂತ ಹೇಳ್ತಾ ಇಲ್ಲ, ಹುಬ್ಬಳ್ಳಿ ಧಾರವಾಡ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಮೈಸೂರು ಇರ್ಬೋದು, ಎಲ್ಲೇ ಇಂಡಸ್ಟ್ರಿ ಗ್ರೋತ್ಗೆ ಬೆಳಗಾಮು ಅವಕಾಶ ಇದೆ, ಅಲ್ಲಿ ಇನ್ನೊಂದಿಷ್ಟು ಹೆಚ್ಚಿನ ಒಂದು ಕನ್ಸೆಷನ್ನು, ಲ್ಯಾಂಡು ಇತ್ಯಾದಿಯಲ್ಲಿ ಕೊಡಬೇಕು. ಈಗ ನಾವು ಹಿಂದಿದ್ದಾಗ ಒಂದು ಸ್ವಲ್ಪ ಪ್ರಯತ್ನ ಮಾಡಿದ್ವಿ, ಸಾಕಷ್ಟು ಇಂಡಸ್ಟ್ರಿ ಬರ್ತಾ ಇದ್ದಾವೆ. ಏಕಸ್ದವರು ಇಲ್ಲೇ ಶುರು ಮಾಡಿದ್ದಾರೆ, ಅವ್ರದ್ದು SEZ ಸಹಿತ ನಾವು ಹೋದ ವಾರ ಒಂದು 15-20 ದಿವಸದಿಂದ ಒಂದು ತಿಂಗಳಿಂದ ಅಪ್ರೂವಲ್ ಕೊಟ್ವಿ ಭಾರತ ಸರ್ಕಾರದಿಂದ. ಪ್ರಧಾನಮಂತ್ರಿಗಳು ಅದ್ರ ಬಗ್ಗೆ ಭಾಳ ಆಸಕ್ತಿ ತೆಗೆದುಕೊಂಡು SEZಗೆ ಅನುಮತಿ ಕೊಡಿಸಿದರು. ಈಗ ಅಲ್ಲಿ 4 ಲಕ್ಷ ಸ್ಕ್ವೇರ್ ಫೀಟ್ ಆರಂಭಕ್ಕನ, ಓನ್ಲಿ ಇನಿಷಿಯಲ್ ಬಿಗಿನಿಂಗ್, ನಿನ್ನೆ ನನಗೆ ಭೇಟಿಯಾಗಿದ್ದರು ಅವರು, 4 ಲಕ್ಷ ಸ್ಕ್ವೇರ್ ಫೀಟ್ ಅದು ಅವರು SEZದಲ್ಲಿ ಪ್ಲಗ್ ಆ್ಯಂಡ್ ಪ್ಲೇ ಮಾದರಿಯಲ್ಲಿ ಅವರು ಎಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಈಗ ಇಂಡಸ್ಟ್ರಿಗೆ ಬೇರೆ ಬೇರೆ ಕಾಸ್ಟ್ ಜಾಸ್ತಿ ಆಗಿದೆ ಅಂತ ಲ್ಯಾಂಡ್ ಕಾಸ್ಟು ಜಾಸ್ತಿ ಮಾಡ್ತಾ ಇದ್ದಾರೆ. ಅದನ್ನು ಸ್ವಲ್ಪ, ಯಾಕಂದ್ರೆ ಅಲ್ಟಿಮೇಟ್ಲಿ ಅಪ್ರೋಚ್ ಹೆಂಗಿರಬೇಕು ಅಂತಂದ್ರೆ, ಇಂಡಸ್ಟ್ರಿ ಬಂದ ನಂತರ ಎಕನಾಮಿಕ್ ಆ್ಯಕ್ಟಿವಿಟಿ ಜಾಸ್ತಿ ಆಗ್ತವೆ. ಸೊ ಎಕನಾಮಿಕ್ ಆ್ಯಕ್ಟಿವಿಟಿ ಆಗೋದ್ರಿಂದ ಮನಿ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತದೆ. ಸೊ ಆ ಹಿನ್ನೆಲೆ ಒಳಗೆ Make in India, Made in India ಈ ಏನು ಇದು ಇದಾವ, ಅದರಲ್ಲಿ ಅವರು ಉದ್ದೇಶನ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಉದ್ದೇಶನ ಇಲ್ಲಿ ಎಕನಾಮಿಕ್ ಆಕ್ಟಿವಿಟಿಗಳು ಜಾಸ್ತಿ ಆಗಬೇಕು, India should become the manufacturing hub. ಮತ್ತು ಗೂಗಲ್ ಏನು ಇನ್ವೆಸ್ಟ್ಮೆಂಟ್ ಮಾಡಿದೆ, ಇದ್ರ ಬಗ್ಗೆ ಯಾಕೆ ನಾನು ಆತಂಕದಿಂದ ಮಾತಾಡ್ತಾ ಇದ್ದೇನೆ ಅಂತಂದ್ರೆ, ಗೂಗಲ್ ಏನು ಇನ್ವೆಸ್ಟ್ಮೆಂಟ್ ಮಾಡಿದಲ್ಲ, ಅಮೇರಿಕಾ ಬಿಟ್ಟರೆ ಇಷ್ಟು ದೊಡ್ಡ ಇನ್ವೆಸ್ಟ್ಮೆಂಟ್ ಎಲ್ಲೂ ಮಾಡಿಲ್ಲ. ಇಡೀ ಜಗತ್ತಿನೊಳಗೆ we are second.
So ಹಾಗಾಗಿ ಸರ್ಕಾರ ಗಂಭೀರವಾಗಿರ್ಬೇಕು. ನಾ ಇದ್ರಾಗ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಮಾಡಿ ಅವ್ರನ್ನ ಬೈದು ಇವ್ರನ್ನ ಬೈದು ನಾನು ಮಾಡ್ತಾ ಇಲ್ಲ. ಭಾಳ ವಿನಮ್ರವಾಗಿ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ, ಸ್ವಲ್ಪ ನಿಮ್ಮ ವರ್ತನೆಯನ್ನು ತಿದ್ದಿಕೊಂಡು. ಯಾಕಂದ್ರೆ ಇವ್ರದ್ದೇನು ಅರೆಬೆಂದ ಸಮಾಜವಾದದ ವಾದ ಇದೆ, ಇದನ್ನು ಬಿಟ್ಟು ಇವತ್ತು ದುನಿಯಾ ಚೇಂಜ್ ಆಗಿದೆ. ಈ ಚೇಂಜ್ ಆದಂಥ ದುನಿಯಾದಲ್ಲಿ ವ್ಯವಸ್ಥೆಯಲ್ಲಿ ನಮ್ಮನ್ನು ನೋಡಿ ಮೇಕ್ ಇನ್ ಅಮೇರಿಕಾ ಶುರು ಮಾಡ್ಯಾರ. ಪ್ರಧಾನಮಂತ್ರಿಗಳ ಸ್ಲೋಗನ್ ನೋಡಿ ನೀವು ವೆರಿಫೈ ಮಾಡ್ರಿ, ಯಾರು ಇದ್ರೆ ಈಗ ಕ್ರಾಸ್ ಕ್ವಶನ್ ಕೇಳ್ರಿ. ನಮ್ಮನ್ನು ನೋಡಿ ರಷ್ಯಾ ಮೇಕ್ ಇನ್ ರಷ್ಯಾ ಶುರು ಮಾಡ್ಯಾರ. ನಮ್ಮನ್ನು ನೋಡಿ ಬೇರೆ ಬೇರೆ ದೇಶಗಳು ಆತ್ಮನಿರ್ಭರ ಶಬ್ದವನ್ನು ತಮ್ಮದೇ ಭಾಷೆಯಲ್ಲಿ ಉಪಯೋಗ ಮಾಡ್ತಾ ಇದ್ದಾರೆ. ಫ್ರಾನ್ಸ್ ಮಾಡಿದ್ದಾರೆ, ಜರ್ಮನಿ ಮಾಡಿದ್ದಾರೆ. ಹಾಗಾಗಿ ನಾವು ಭಾರತ ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ಶಕ್ತಿ. We are the fourth largest economy of the world. ಅದಕ್ಕೆ ಕಳೆದ ಚುನಾವಣೆಗಿಂತ ಮೊದಲು, ಲೋಕಸಭೆ ಚುನಾವಣೆಗಿಂತ ಮೊದಲು ಕಾಂಗ್ರೆಸ್ದವರ ಸ್ಟೇಟ್ಮೆಂಟ್ ಬಂದಿದ್ದು ನಿಮ್ಗೆ ನೆನಪಿದೆ ಅಂತ ನಾನು ಭಾವಿಸ್ತೇನೆ. ಅದೇನು ತಾನ ಹಾಕೋತ ಹೋಗ್ತದೆ ಅಂತ ಹೇಳಿದ್ರು ಅವರು. ಕನಿಷ್ಠ ಇದೇ ಹೇಳಿಲ್ಲ, ನಾವು ಬಂದ್ರೆ ಅದನ್ನ ಎರಡನೇ ಸ್ಥಾನಕ್ಕೆ ತರ್ತೀವಿ, ಇದನ್ನು ಹೇಳುದಿಲ್ಲ, ಇಷ್ಟು ಬುದ್ಧಿ ಇಲ್ಲ ಅವರಿಗೆ, ಅದು ಬೇರೆ ವಿಷಯ. ಇವರಿದ್ದಾಗ ಜಗತ್ತಿನ ಅತ್ಯಂತ ದುರ್ಬಲ 5 ಆರ್ಥಿಕ ವ್ಯವಸ್ಥೆಗಳಲ್ಲಿ ಭಾರತ ಒಂದಾಗಿತ್ತು. ಈಗ we are the fourth largest economy. ನನ್ನ ಅಂದಾಜು ಪ್ರಕಾರ ಫೈನಾನ್ಸ್ ಮಿನಿಸ್ಟರು, ವಾಣಿಜ್ಯ ಮಂತ್ರಿಗಳು, ವಾಣಿಜ್ಯ ಮತ್ತು ಇಂಡಸ್ಟ್ರಿ ಮಂತ್ರಿಗಳು, ಅದ್ರ ಜೊತೆಗೆ ಪ್ರಧಾನಮಂತ್ರಿಗಳು ಅನೇಕ ಬಾರಿ ಹೇಳಿರೋ ಪ್ರಕಾರ ನಾವು 2027-28ಕ್ಕೆ will be the third largest economy of the world. ಅದಾದ ನಂತರ ನಾವು ಬಲಾಢ್ಯ ಎರಡು ಎಕಾನಮಿ ಜೊತೆಗೆ ನಾವು ಕಾಂಪೀಟ್ ಮಾಡ್ಬೇಕಾದ್ರೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ಜಾಸ್ತಿ ಆಗಬೇಕು, ಆ್ಯಂಡ್ ಹ್ಯೂಮನ್ ರಿಸೋರ್ಸ್ ಯೂಸ್ ಮಾಡೋದಲ್ಲ ಅದು ಚೆನ್ನಾಗಿ ಆಗ್ಬೇಕು. ಸೊ ಅದಕ್ಕೆ ಎಲ್ಲೆಲ್ಲಿ ನೀರು, ಎಲೆಕ್ಟ್ರಿಸಿಟಿ ಲಭ್ಯ ಇದೆ ಅಲ್ಲಿ ಇಂಡಸ್ಟ್ರಿಗಳು ಬರ್ತಾವೆ. ಸರ್ಕಾರ ಕಂಡ್ಯೂಸಿವ್ ಅಟ್ಮಾಸ್ಫಿಯರನ್ನು ಕ್ರಿಯೇಟ್ ಮಾಡಬೇಕು. ಸೊ ಅಲ್ಟಿಮೇಟ್ಲಿ ಅವ್ರಿಗೆ ಕನ್ಸೆಷನ್ನು ಮತ್ತೊಂದರದ್ದು ಚರ್ಚೆ ಮಾಡೋದಕ್ಕಿಂತ ವಿನಮ್ರವಾಗಿ ಮಾತುಕತೆ ಮಾಡಿ ಸರ್ಕಾರ ನಿಮ್ಮ ಜೊತೆಗಿದೆ ಅನ್ನುವಂಥ ಭರವಸೆ ಮೂಡಿಸುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು. ಯಾಕಂದ್ರೆ ಎಷ್ಟು ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆ್ಯಕ್ಟಿವಿಟಿ ಆಗ್ತದೆ. ಈಗ ನಾನು ಏಕಾಸದ ಹೇಳಿದೆ, ಒಂದು ನಿಡ್ಯಾಕ್ ಅಂತ ತಿಳ್ಕೊಂಡು ನಾವು ಈಗ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದರದ್ದು ಜಪಾನದಿಂದ, ಜಪಾನ್ ಅಲ್ಲ ಜರ್ಮನಿಯಿಂದ ಅದರದ್ದು ಡೈರೆಕ್ಟರ್ ಕಮ್ CEO ನನಗೆ ಡೆಲ್ಲಿ ಒಳಗೆ ಭೇಟಿ ಆಗ್ಲಿಕ್ಕೆ ಬಂದಿದ್ರು.
ಅದರೊಳಗೆ ಅವರು MB ಪಾಟೀಲ್ರದ್ದು ನಾವು ಪಾಲಿಟಿಕ್ಸ್ ಮಾಡ್ಬೇಕಾಗಿದ್ರೆ ನಾ ಎಲ್ಲರದು ಟೀಕೆ ಮಾಡಿ, MB ಪಾಟೀಲ್ರು ಮತ್ತು ನೀವು ಅಂದ್ರೆ ನನಗೆ ನೀವು ಭಾಳ ವೈಯಕ್ತಿಕವಾಗಿ ಸಹಕಾರ ಕೊಟ್ಟದ್ದಕ್ಕೆ ನಮಗೆ ಇಲ್ಲಿ ಮಾಡಲಿಕ್ಕೆ ಸಾಧ್ಯ ಆಯ್ತು ಅಂತ ಹೇಳಿದ್ರೆ. It is a big company. ಅವರು ಈಗ ನಿಮ್ಮ ಮೋಟರ್ದಲ್ಲಿ ಬೇಕಾಗುವಂಥ ಏನು small small balance of parts ಅಂತ ಕರೀತಾರೆ ಅದನ್ನು. ಬ್ಯಾಲೆನ್ಸ್ ಆಫ್ ಪಾರ್ಟ್ದಲ್ಲಿ ಎಲ್ಲದರಾಗೂ ಇದ್ದಾರೆ ಅವರು. ಸೊ ಹಾಗಾಗಿ ಈ ರೀತಿಯ ಅಹಂಕಾರದ ವರ್ತನೆಗಳನ್ನು ನಮ್ಮ ಜೋಡಿ ಮಾತಾಡಿಲ್ಲ, ನನಗೆ ಬಂದು ಭೇಟಿಯಾಗಿಲ್ಲ, ಇವರೇನು ಬೃಹಸ್ಪತಿಗಳ, ಇವ್ರು CSRನ ಅಕೌಂಟ್ ತೆಗಿತೀನಿ, ಈ ಥರದ ಅಹಂಕಾರದ ಮಾತುಗಳು ಇದು ಒಳ್ಳೆಯದಲ್ಲ. ಮತ್ತು ಸರ್ಕಾರ ದಿವಾಳಿ ಎದ್ದದ ಅಂತರ್ಲಿಕ್ಕೆ ಒಂದು ನೀರು ಬಿಡೋವಂಗ ಏನಂತಾರೆ ಅವ್ನು, ನೀರು ಬಿಡೋವಂಗ
ನೀರ್ಗಂಟಿ ನೀರ್ಗಂಟಿ ನೀರ್ಗಂಟಿ, ಕನ್ನಡದೊಳಗೆ ನೀರ್ಗಂಟಿ ಅಂತ.
ನೀರುಗಂಟಿ, ವಾಟರ್ ಮ್ಯಾನ್, ಅವಾಗ ಸ್ಯಾಲ್ರಿ ಕೊಡ್ಲಿಕ್ಕಾಗಿಲ್ಲ ಇವ್ರಿಗೆ. ಎಷ್ಟು ಅಯೋಗ್ಯರಿದ್ದಾರೆ ಅಂತಂದ್ರೆ ಅವಂಗ ಸ್ಯಾಲ್ರಿ ಕೊಡ್ಲಿಕ್ಕಾಗಿಲ್ಲ. ಇವತ್ತು ಭಾರತ ನೀವು ಹಂಗೆ ಹೋಗಿ ಎನ್ಕ್ವೈರಿ ಮಾಡ್ರಿ, ಯಾವುದೇ ಡಿಪಾರ್ಟ್ಮೆಂಟ್ನಲ್ಲಿ where there is a need of investment, railway, highway, airport, port, health infrastructure, Bharat ಸರ್ಕಾರ ಅಡ್ವಾನ್ಸ್ ದುಡ್ಡು ಕೊಡ್ತಾ ಇದೆ. ನೀವು ಇಲ್ಲಿ ಹೋಗಿ GM ಅವ್ರನ್ನ ಭೇಟಿಯಾಗಿರಿ, ಇಂಡಿಪೆಂಡೆಂಟಾಗಿ ಭೇಟಿಯಾಗಿರಿ, ನಮ್ಮ ಮಾಹಿತಿ ಬೇಕಾಗಿದೆ ಅಂತ ಹೇಳಿ, ಅಥವಾ ಅಕೌಂಟ್ಸು ಇದ್ದವ್ರಿಗೆ ಈಗ ಸದ್ಯ ದುಡ್ಡು ಕೊಡಬೇಡ್ರಪ್ಪ, ಅಷ್ಟು ಪ್ರಮಾಣದ ಕಾಂಟ್ರಾಕ್ಟರ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮೊನ್ನೆ ಪ್ರಧಾನಮಂತ್ರಿಗಳು ನಮ್ದೊಂದು ಸಭೆ ತೆಗೆದುಕೊಂಡಿದ್ದಾರೆ. ದೇಶದೊಳಗೆ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಮಾಡುವಂಥ ಕಂಪ್ನಿಗಳಿಗೆ ತಯಾರು ಮಾಡಲಿಕ್ಕೆ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ಮೊದಲೇನಿರ್ತಿತ್ತು, ಹುಬ್ಬಳ್ಳಿ ಟು ಬೆಂಗಳೂರು 20 ವರ್ಷ ನಡೀತಾ ಇತ್ತಪ್ಪ ಬ್ರಾಡ್ಗೇಜ್. ಈಗ ಹಂಗಿಲ್ಲ, ಯಾಕಂದ್ರೆ ಅವ್ರ ಕಡೆ ದುಡ್ಡು ಇರ್ತಿರ್ಲಿಲ್ಲ. 20 ವರ್ಷ ಈ ತಿಂಗಳ 50 ಕೋಟಿ, ಇದು ಈ ವರ್ಷ 50 ಕೋಟಿ, ಮುಂದಿನ ವರ್ಷ 100 ಕೋಟಿ ಹಿಂಗೆ ಕೊಡ್ತದೆ. ನಾವೀಗ ಒಮ್ಮೆ 8,000 ಕೋಟಿ ಇವ್ರ ಕಡೆ ತೊಗೊಂಡು ಮಾಡ್ರಿ ಅಂತ ನಾ ಕೇಳಿದ್ದು ಮೊನ್ನೆ ಯಾವುದೋದಕ್ಕೆ ಸ್ವಲ್ಪ ಲೇಟ್ ಆಗ್ಯದ ಪ್ರಾಜೆಕ್ಟ್ ಅಂತ, ದುಡ್ಡು ಬೇಕೇನಂತ ಕೇಳಿದೆ. ದಯಮಾಡಿ ಅದನ್ನು ಮಾತ್ರ ಹೇಳ್ಬೇಡ್ರಿ, ಮತ್ತು ನಮ್ಮ ಮೇಲಿಂದ ಜಾಡಿಸ್ತಾರೆ ದುಡ್ಡಿದ್ದು ಯಾಕೆ ಮಾಡಿಲ್ಲ ಅಂತ ಹೇಳಿ ಅಂತ. ಸೊ ಈ ಸ್ಥಿತಿಯೊಳಗೆ ಇವತ್ತು ಭಾರತ ಸರ್ಕಾರ ಕೆಲಸ ಮಾಡ್ತಾಯಿದೆ. ರಾಜ್ಯ ಸರ್ಕಾರ ನೀರು ಗಂಟೆ ಅಲ್ಲ, ವಾಟರ್ ಮ್ಯಾನ್ ಸ್ಯಾಲ್ರಿ ಕೊಡ್ತಾ ಇಲ್ಲ, ಲೈಬ್ರರಿಯನ್ಗೆ ಸ್ಯಾಲ್ರಿ ಕೊಡ್ತಾ ಇಲ್ಲ, ಶಿಕ್ಷಕರಿಗೂ ಸ್ಯಾಲ್ರಿ ಕೊಡ್ತಾ ಇಲ್ಲ. ಇರೋ ನೀ ಮಾತಾಡಬೇಡ, ಶಿಕ್ಷಕರಿಗೂ ಸ್ಯಾಲ್ರಿ ಕೊಡ್ತಾ ಇಲ್ಲ.
RSS ban ಒಂದೇ ಸರ್.
ಎಲ್ಲಿ ಸ್ವಲ್ಪ ಹೇಳಪ್ಪ, ಯಾರಿದ್ದಾರಲ್ಲ ಸುಮ್ ಕೊಡು ಅಂತ ಹೇಳೋ ಒಂದು ನಿಮಿಷ. ಹಂಗಾಗಿ ಇವತ್ತು ರಾಜ್ಯದಲ್ಲಿ ನಮ್ಮ ಸರ್ಕಾರ ದಿವಾಳಿ ಎದ್ದದ, ಪ್ಲ್ಯಾನಿಂಗ್ ಇಲ್ಲ, ಕರಪ್ಷನ್ನು. ಅವರು ಹಿಂದ ಗುತ್ತಿಗೆದಾರ ಸಂಘದವರು ಆರೋಪ ಮಾಡಿದ್ರು. ಆವಾಗ ನಾವು ಹೇಳಿದ್ವಿ ಏನು ಅರ್ಥ ಇಲ್ಲ ಇದಕ್ಕೆ ಅಂತ ಹೇಳಿ. ಆದರೂ ಕರೆದ್ವಿ, ಎನ್ಕ್ವೈರಿ ಮಾಡಿದ್ವಿ, ಯಾರಿಗೆ ದುಡ್ಡು ಕೊಡೋದು ಕೊಟ್ವಿ. ಈಗೇನು ಹೇಳ್ತಾ ಇದ್ದಾರೆ, ಕೋರ್ಟಿಗೆ ಹೋಗಲಿ ಅವರಂತ ಒಪ್ಕೋತಾ ಇದ್ದಾರೆ, ದುಡ್ಡು ಕೊಡೋದಂತ ಹೇಳಿ. ದುಡ್ಡು ಕೊಡೋದಿದೆ ಅಂತ ಒಪ್ಕೊಂಡು ಬೇಕಾದ್ರೆ ಕೋರ್ಟಿಗೆ ಹೋಗ್ಲಿ ಅವ್ರು, ಆಮೇಲೆ ಕೊಡ್ತೀವಿ ಅಂತ. ಅಂದ್ರೆ ಎಲ್ಲ ಇದರೊಳಗೂ ಅಹಂಕಾರ ಯಾವ ರೀತಿಯಲ್ಲಿ ಅಗದಿ ಸ್ಪಷ್ಟವಾಗಿ ಎಕ್ಸಿಬಿಷನ್ ಆಫ್ the ಅರೋಗನ್ಸಿ ಅಂತ ಏನು ಹೇಳ್ತಾರಲ್ಲ, ಪವರದ ಅರೋಗನ್ಸಿಯನ್ನು DK Shivakumar ಯಾರು ಇರೋರು ಇಲ್ಲಿ ಹೋಗೋರು ಹೋಗ್ಲಿ ಅಂತ. ಅಂದರೆ ಯಾವ ರೀತಿ ಅದ ಇವ್ರದ್ದು ಅಪ್ರೋಚ್ ಅಂತ. ಹಾಗಾಗಿ ಇವತ್ತು ಈ ರೀತಿಯಾದಂಥ ನಡವಳಿಕೆ. ಮತ್ತು ಎರಡನೇದ್ದು, ಕಮಿಷನ್ ಜಾಸ್ತಿ ಆಗ್ಯದ ಅಂತ ಹೇಳ್ಯಾರ. ಅದ್ರ ಬಗ್ಗೆನೂ ಇದೆಲ್ಲದರ ಉದ್ದೇಶ ಅಂತಂದ್ರೆ ಸರ್ಕಾರ ಟೋಟಲಿ ಫೇಲ್ ಆಗ್ಯದ. ಮೊದಲ KSRTC 1997ರಿಂದ 467 ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿ ಗಳಿಸಿದಂತ ಟ್ವೀಟ್ ಮಾಡಿದ್ರು. ಆಮೇಲೆ ಆ ಟ್ವೀಟ್ ಡಿಲೀಟ್ ಮಾಡಿದ್ರು. ಯಾಕೆ ಮಾಡ್ಯಾರ ಅಂದರೆ ಹೆಂಗೆ ಎಷ್ಟು ಬೇಜವಾಬ್ದಾರಿತೆ ಪರಮಾವಧಿ ಅಂತ ಅನ್ನೋದು ಇದರಿಂದ ಅರ್ಥ ಆಗ್ತದ. ಹಾಗಾಗಿ ಸರ್ಕಾರದ ಅಹಂಕಾರವನ್ನು ಬಿಡಲಿಲ್ಲ ಅಂದರೆ ಕರ್ನಾಟಕ 20 ವರ್ಷ 25 ವರ್ಷ ಹಿಂದಕ್ಕೆ ಹೋಗ್ತದೆ. ಅಹಂಕಾರ ಬಿಡ್ರಿ ನೀವು ಅಂತ ನಾನು ಸಲಹೆ ಕೊಡ್ತೀನಿ.
ಸರ್, ಈಗ ಚಿತ್ತಾಪುರದಲ್ಲಿ RSS ಪಥ ಸಂಚಲನ ಇತ್ತು ಇವತ್ತು, ಅಲ್ಲಿ ಅವಕಾಶ ಕೊಟ್ಟಿಲ್ಲ.
ನೋಡ್ರಿ, ಅವ್ರಿಗೆ ಏನಿದೆ ಅಂತಂದ್ರೆ, ನಾನು ಮೊನ್ನೆ ಡೆಲ್ಲಿಯಲ್ಲಿ ಕನ್ನಡ ಮತ್ತು ಅಂದರೆ ನಮ್ಮ ಚಾನಲ್ದವ್ರಿಗೆ ಮತ್ತು ರಾಷ್ಟ್ರೀಯ ಚಾನಲ್ದವ್ರಿಗೂ ನಾನು ಒಂದು ಬೈಟ್ ಕೊಟ್ಟಿದ್ದೀನಿ. I want to repeat it. ಕೆಲವ್ರು ಯಾಕಂದ್ರೆ ನಿಮ್ಮವ್ರು ಕೆಲವರು ಇರಲಿಲ್ಲ ಅದ್ರೊಳಗೆ. ಸರ್ಕಾರದ ಉದ್ದೇಶ ಅವ್ರೇನು ಎಲ್ಲ ವಿಫಲತೆ ಅದಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಇಂಡಸ್ಟ್ರಿಗಳು ಬರ್ತಾ ಇಲ್ಲ, ನೌಕರದಾರರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಟೋಟಲ್ ಫೇಲ್ಯೂರ್ ಏನದ, ಈ ಫೇಲ್ಯೂರ್ದ ಅಟೆನ್ಷನ್ ಡೈವರ್ಟ್ ಮಾಡೋದು ಉದ್ದೇಶ ಇದೆ. ಅದಕ್ಕೆ ಅವರು ಇದು ಬೇಕಂತಲೇ ಮಾಡ್ತಾ ಇದ್ದಾರೆ.
ಮತ್ತು 1925ರಲ್ಲಿ ಸಂಘ ಪ್ರಾರಂಭ ಆದಾಗಿನಿಂದ ಎಮರ್ಜೆನ್ಸಿ 2 ವರ್ಷ ಬಿಟ್ಟರೆ, ನೆಹರು ಕಾಲದಲ್ಲಿ ನಮ್ಮ ಮೇಲೆ ಒಂದು ವರ್ಷ 1.25 ವರ್ಷ ಏನು ಬ್ಯಾನ್ ಹಾಕಿದ್ಬಿಟ್ರೆ ಎಲ್ಲ ಟೈಮ್ದಲ್ಲಿ ರೂಟ್ ಮಾರ್ಚ್ ಅನ್ನೋದವ. ಇಲ್ಲಿ ತನಕ ರೂಟ್ ಮಾರ್ಚಿಂದ ಯಾವುದೇ ತೊಂದರೆ ಆಗಿಲ್ಲ. ಆದ್ರೆ ಅವ್ರು ಯಾಕೆ ಇದನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಇದು ಡೈವರ್ಟ್ ಮಾಡಬೇಕಾಗಿದೆ. ಅದಕ್ಕೆ ನಾನು ಅದ್ರ ಬಗ್ಗೆ ಹೆಚ್ಚು ಮಾತನಾಡ್ಲಿಕ್ಕೆ ಬಯಸೋದಿಲ್ಲ. ಆದರೆ ನಾನು priyank kharge ಅವ್ರಿಗೊಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ. ಈ ಅಸಹಿಷ್ಣುತೆಯನ್ನು ನೀವು ಕಾಂಗ್ರೆಸ್ದವರಿರಲಿ, ನಮ್ಮ BJPಯವರಿರಲಿ, ಅಸಹಿಷ್ಣುತೆ ಒಳ್ಳೇದಲ್ಲ. ನಿಮ್ಮ ತಂದೆಯವರು ಈ ರಾಜ್ಯದ ಗೃಹ ಮಂತ್ರಿಯಾಗಿದ್ದರು. ಈ ರಾಜ್ಯದಲ್ಲಿ ವಿವಿಧ ಮಂತ್ರಿಗಳ ಜವಾಬ್ದಾರಿಯನ್ನು ಅವರು ನಿಭಾಯಿಸಿದ್ದಾರೆ. ಅದಾದ ನಂತರ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದರು. ನಾನು ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟ್ರಿ ನೋಡ್ತಾ ಇದ್ದಾಗ, ಪ್ರಧಾನಮಂತ್ರಿಗಳ ಜವಾಬ್ದಾರಿ ಕೊಟ್ಟಾಗ ಅವರು ಅಪೋಸಿಷನ್ ಲೀಡರ್ ಆಗಿದ್ದರು ರಾಜ್ಯಸಭೆಯಲ್ಲಿ. ನಾನು ಭಾಳ ಸರ್ತಿ ಅವರನ್ನು ಭೇಟಿಯಾಗೀನಿ. ಅವರು UPA ಸರ್ಕಾರದಲ್ಲಿ ಭಾಳಷ್ಟು ಹಗರಣಗಳಾಗಿದ್ದು ಇದೆಲ್ಲರಿಗೂ ಗೊತ್ತದ. Nobody can deny it. Court enquiry ಮಾಡಿತ್ತು, CAG report ಕೊಟ್ಟಿದ್ದು. ಇದ್ರ ಮೇಲೆ ನಾವು ಭಾಳಷ್ಟು ಪಾರ್ಲಿಮೆಂಟ್ನಲ್ಲಿಯೂ ಸಹಿತ ನಾವು ಸಾಕಷ್ಟು ಇದರ ಬಗ್ಗೆ ವಿರೋಧ ಪ್ರತಿರೋಧಗಳು ನಡೀತಾ ಇದ್ವು. ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಥವಾ ಈಗ ನಾವಾಯ್ತು, ಈಗ ನಮ್ಮನ್ನವರು ಭಾಳ ಟೀಕೆ ಮಾಡ್ತಾರೆ. ನಾವು ಹೊರಗೆ ಹೋದ ನಂತರ ಅವ್ರ ಜೊತೆಗೆ ಅತ್ಯಂತ ವಿನಮ್ರವಾಗಿಯೇ ಮಾತಾಡ್ತೀವಿ. ಅವರು ಒಬ್ಬ ಹಿರಿಯರಾಗಿ ಅವರು ಚೆನ್ನಾಗೇ ಮಾತಾಡ್ತಾರೆ, ಗೃಹ ಮಂತ್ರಿಯಾಗಿದ್ದರು. ಸೊ ಹಾಗಾಗಿ ಈ ಅಸಹಿಷ್ಣುತೆ ಇದು ಒಳ್ಳೆಯದಲ್ಲ. ವೈಚಾರಿಕ ಭಿನ್ನಮತ ನಿಮಗಿರ್ಬೋದು, ನಾನೇನು ಅದ್ರ ಬಗ್ಗೆ ನಂದು ಯಾವುದೇ ಟೀಕೆ ಟಿಪ್ಪಣಿ ಇಲ್ಲ. ವೈಚಾರಿಕ ಭಿನ್ನಮತ ಇರ್ತದೆ, ವೈಚಾರಿಕ ಭಿನ್ನಮತ ಇರಬೇಕು ಪ್ರಜಾಪ್ರಭುತ್ವದಾಗ. ಆದ್ರೆ ಅದನ್ನು ಕರ್ಬ್ ಮಾಡ್ತೀನಿ ಅನ್ನುವಂಥದ್ದು ಸರಿ.
ಸರ್, ಈ ಹೈದರಾಬಾದ್ ನಿಜಾಮರ ಮನಸ್ಥಿತಿ.
ಪಿಡಿಒನ ಅಮಾನತ್ ಮಾಡಿದ್ರು ಸರ್.
ಆದ್ರೆ ಎಲ್ಲದರ ಬಗ್ಗೆ ಸಂಘ ಮತ್ತು ಸಂಘದ ವ್ಯವಸ್ಥೆಯಲ್ಲಿ ಅವ್ರು ಏನು ತೀರ್ಮಾನ ಮಾಡೋಕೆ ಮಾಡ್ತಾರೆ. ಯಾಕಂದ್ರೆ ಇವ್ರದ್ದು ಏನು ಬೇಸಿಕ್ ಅಜೆಂಡಾ ಇದೆಲ್ಲ ಅಟೆನ್ಷನ್ ಡೈವರ್ಟ್ ಮಾಡೋದು ಫೇಲ್ಯೂರ್ದಿಂದ. ನಾ ಈಗೆಲ್ಲ ಮಾತಾಡಿದ್ದು ಬಿಟ್ಬಿಡ್ತಾರೆ ನಾನು ಅದನ್ನು ಟೀಕೆ ಮಾಡಿದ ತಕ್ಷಣ. So I don't want to do that. ನನಗೆ ಅದು ಮಾಡೋದು ಬೇಕಾಗಿಲ್ಲ. ಅದಕ್ಕೆ ನಾನು ನಮ್ಮ ಅನೇಕ ಮುಖಂಡರಿಗೂ ಸಲಹೆ ಕೊಟ್ಟಿದ್ದೀನಿ. ಭಾಳ ನೀವು ಏನಂತಾರೆ ಅದಕ್ಕೆ ಭಾಳ ಆಕ್ರೋಶದಿಂದ ರಿಯಾಕ್ಟ್ ಮಾಡೋ ಅಗತ್ಯ ಇಲ್ಲ. ಸಂಘ will handle it. ಸಂಘ ಯಾರಿಗಾದ್ರೂ ಈ ರೀತಿ ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ನೀವು ಮಾಡ್ರಿ, ಇಲ್ಲ ಅಂತಂದ್ರೆ ಅವ್ರ ಉದ್ದೇಶನೇ ಇದೆ. ಇದು ಗೂಗಲದ್ದು ಯಾರೂ ಮಾತಾಡೋದಿಲ್ಲ. ಈಗ 2-3 ದಿವಸ ಅದು ಗೂಗಲದ್ದು ಬಂದಾಗ್ಯದ. ಇದು ಬಿಗ್ಗೆಸ್ಟ್ ಫೇಲ್ಯೂರ್, ಆತ್ಮಹತ್ಯೆ ಬಿಗ್ಗೆಸ್ಟ್ ಫೇಲ್ಯೂರ್. ಒಬ್ಬ ಲೈಬ್ರರಿನ ಆತ್ಮಹತ್ಯೆ ಮಾಡ್ಕೋತಾನಂದ್ರೆ ಏನ್ರಿ ಅರ್ಥ? ಎಲ್ಲ ಕಡೆ ಹೋಗಿ ಅವ್ರ ಪಾಪ ಎಲ್ಲ ಕೇಳ ಹೆಣ್ಮಗಳು ಆತ್ಮಹತ್ಯೆ ಮಾಡ್ಕೋತಾರೆ. ಇಲ್ಲಿ ಇದ್ರೊಳಗೆ ಮೈಸೂರಾಗ ನಂಗೆ ದೇವೇಂದ್ರ ಫಡ್ನವೀಸ್ ಸಿಕ್ಕಿದ್ರು.
ಮತ್ತು ಇದು ಯಾವುದೇ ಏನು ಇದಲ್ಲ, ದೇವೇಂದ್ರ ಫಡ್ನವೀಸ್ ಸಿಕ್ಕಿದ್ರು, ನಾನು ಅವರು ಭಾಳ ಹೊತ್ತು ಒಟ್ಟಿಗೆ ಇದ್ವಿ, ಎಲ್ಲ ನೀವು TV ಒಳಗೂ ನೋಡಿರ್ತೀರಿ ನೀವು, ಅಥವಾ ಕನಿಷ್ಠ ನಾನು ಸೋಷಿಯಲ್ ಮೀಡಿಯಾದಾಗಂತೂ ನೋಡಿರ್ತೀರಿ. ಅರೆ ಯಾರ್ ಆಪ್ಕೆ ಮುಖ್ಯಮಂತ್ರಿ ಕೆ ಕಾನ್ಸ್ಟಿಟ್ಯೂಯೆನ್ಸಿ ಮೇ ಇತ್ನಿ ಬಡಿ ಮಾತ್ರಾ ಮೇ ಡ್ರಗ್ ಹೈ, ಕೈಸೆ ಚಲ್ ರಹಾ ಹೈ ರಾಜ್? ಅವ್ರು ಬಂದು ಹಿಡ್ದಾಗ ಗೊತ್ತಾಗಿದೆ ಇವರಿಗೆ. ಇವೆಲ್ಲ ಫೇಲ್ಯೂರು ಚರ್ಚೆ ಆಗಬಾರ್ದು ಅನ್ನೋ ಉದ್ದೇಶದಿಂದ RSS ವಿಷಯ ತೆಗೆದಾರೆ ಇಷ್ಟ, ಬೇರೆ ಏನಿಲ್ಲ ಇದಕ್ಕೆ. ಅದಕ್ಕೆ I don't want to react much on that. ಅವರು ಅವ್ರ ತಂದೆ ಇಷ್ಟು ವರ್ಷ ಸುದೀರ್ಘ ರಾಜಕಾರಣದೊಳಗೆ ಅವ್ರ ಜೊತೆಗೂ ನಮ್ಮ ಭಿನ್ನಾಭಿಪ್ರಾಯ ಸ್ಪಷ್ಟ ಅದ, ಅದ್ರ ಬಗ್ಗೆ ಏನು ಪ್ರಶ್ನೆನೇ ಇಲ್ಲ. ಆದರೆ ಅವರು ಗೃಹ ಮಂತ್ರಿ ಇದ್ದಾಗೂ ಸಹಿತ ಈ ರೀತಿ ಒಂದು ಅಸಹಿಷ್ಣುತೆಯನ್ನು ಪ್ರದರ್ಶನ ಮಾಡಿಲ್ಲ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.